ಹಲೋ ಮಕ್ಕಳೇ, ಇಂದು ನಾವು 2ನೇ ತರಗತಿಯ ಗಣಿತ ವಿಷಯದ ಸಂಬಂಧಪಟ್ಟ ಹಾಗೆ 12ನೇ ದಿನದ ಅಭ್ಯಾಸದ ಹಾಳೆಯನ್ನು ನೋಡೋಣ. ಹಿಂದಿನ ಅವಧಿಯಲ್ಲಿ ನೀವು ಈಗಾಗಲೇ ಕಡ್ಡಿಯನ್ನು ಯಾವ ರೀತಿಯಾಗಿ ನಾವು ಸ್ಥಾನಗಳ ಹೆಸರುಗಳನ್ನು ಹಾಗೂ ಯಾವ ರೀತಿಯಾಗಿ ಬಿಡಿ ಸ್ಥಾನದಲ್ಲಿ, ಹತ್ತರ ಸ್ಥಾನದಲ್ಲಿ ಯಾವ ರೀತಿಯಾಗಿ ನಾವು ಅಂಕಿ ಸಂಖ್ಯೆಗಳನ್ನು ಇಟ್ಟುಕೊಳ್ಳೋದು, ಯಾವ ರೀತಿಯಾಗಿ ಎಣಿಕೆ ಬರವಣಿಗೆ ಮಾಡುವುದನ್ನು ನೋಡಿದ್ರಿ. ಈಗ ಮಾದರಿಯಂತೆ ಕಡ್ಡಿಗಳನ್ನು ಎಣಿಸಿ ಖಾಲಿ ಮನೆಯಲ್ಲಿ ಬರೆಯಿರಿ. ನೋಡಿರ್ಲಿ, ಈಗ ಮಾದರಿಯನ್ನು ಒಂದಿಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಬಿಡಿ ಸ್ಥಾನದಲ್ಲಿ ಎಷ್ಟಿದಾವು? 1, 2, 3, 4. 4 ಬಿಡಿ ಸ್ಥಾನದಲ್ಲಿದೆ. ಹತ್ತರ ಸ್ಥಾನದಲ್ಲಿ ಎಷ್ಟು ಕಟ್ಟುಗಳಿವೆ? ಹತ್ತತ್ತರ 2 ಒಂದು ಕಡ್ಡಿಗಳ ಒಂದು ಗುಂಪು ಇದೆ. ಅಂದರೆ ಎಷ್ಟಿದಾವೆ ಇಲ್ಲಿ? 2. 2 ಅಂದಮೇಲೆ ಹತ್ತರ ಸ್ಥಾನದಲ್ಲಿ ಐತಂದಮೇಲೆ ಇಲ್ಲಿ 20 ಆಗುತ್ತದೆ. ಎರಡನ್ನು ಕೂಡಿಸಿದಾಗ ಎಷ್ಟಾಗುತ್ತದೆ? 24. ಅದೇ ರೀತಿಯಾಗಿ ಇಲ್ಲಿ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? 1, 2, 3, 4. 4 ಬಿಡಿ ಸ್ಥಾನದಲ್ಲಿ ಕಡ್ಡಿಗಳಿದಾವೆ. ಹಾಗಾದರೆ ಹತ್ತರ ಸ್ಥಾನದಲ್ಲಿ ಎಷ್ಟು ಗುಂಪುಗಳಿವೆ? 3. 3 ಅಂದಮೇಲೆ ಎಷ್ಟಾಗುತ್ತದು? 30. ಹಾಗಾದರೆ ಸಂಖ್ಯೆ ಎಷ್ಟಾಗುತ್ತದೋ ಕೂಡಿಸಿದಾಗ 34. ಅದೇ ರೀತಿಯಾಗಿ ಮುಂದಿಂದಾಗಿ ಇಲ್ಲಿ ಎಷ್ಟು ಕಡ್ಡಿಗಳಿದಾವೆ ಬಿಡಿ ಸ್ಥಾನದಲ್ಲಿ? 1, 2, 3. 3 ಇದೆ. ಹಾಗೂ ಹತ್ತರ ಒಂದು ಸ್ಥಾನದಲ್ಲಿ ಎಷ್ಟು ಗುಂಪುಗಳಿವೆ? 3. ಅಂದಮೇಲೆ ಎಷ್ಟಾಗುತ್ತದೆ? 3 ಅಂದಮೇಲೆ ಹತ್ತರ ಸ್ಥಾನದಲ್ಲಿ 30 ಆಗುತ್ತದೆ. 33 ಅಂತ ನಾವು ಸಂಖ್ಯೆಯನ್ನು ಓದುತ್ತೇವೆ. ಅದೇ ರೀತಿಯಾಗಿ ಮುಂದಿನದಾಗಿ 1, 2, 3, 4 ಒಂದು ಬಿಡಿ ಸ್ಥಾನದಲ್ಲಿದೆ ಹಾಗೂ ಹತ್ತರ ಸ್ಥಾನದಲ್ಲಿ 3 ಇದೆ. ಅಂದಮೇಲೆ ಎಷ್ಟಾಗುತ್ತದೆ? 30, 34 ಅಂತ ಆಗುತ್ತದೆ. ಈಗ ಮುಂದಿನದಾಗಿ ಇಲ್ಲಿ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? 1, 2, 3, 3. ಹತ್ತರ ಸ್ಥಾನದಲ್ಲಿ ಎಷ್ಟಿದೆ? ಹತ್ತರ ಸ್ಥಾನದಲ್ಲಿ ಗುಂಪುಗಳು 2 ಅದಾವ. ಅಂದಮೇಲೆ ಎಷ್ಟಾಗುತ್ತದೆ ಹಂಗಾರ? 20 ಅಂತ ಬರಿತೀವಿ. ಅದನ್ನು ಕೂಡಿಸಿದಾಗ ಎಷ್ಟಾಗುತ್ತದೆ ಹಂಗಾರ? 23. ಅದೇ ರೀತಿಯಾಗಿ ಮುಂದೆ ಇಲ್ಲಿ ಬಿಡಿ ಸ್ಥಾನದಲ್ಲಿ ಎಷ್ಟು ಕಡ್ಡಿಗಳಿವೆ? 1, 2, 3, 4, 5. ಎಷ್ಟಿದಾವ? 5 ಕಡ್ಡಿಗಳಿದಾವೆ. ಹತ್ತರ ಸ್ಥಾನದಲ್ಲಿ ಎಷ್ಟು ಗುಂಪುಗಳಿವೆ? 2. ಹತ್ತರ ಸ್ಥಾನದಲ್ಲಿ 2 ಗುಂಪುಗಳಿದಾವೆ ಅಂದಮೇಲೆ ಎಷ್ಟಾಗುತ್ತದೆ? 20. ಅದನ್ನು ಎಷ್ಟಾಗುತ್ತದೆ ಹಂಗಾರ? 25 ಒಂದು ಸಂಖ್ಯೆ ಆಗುತ್ತದೆ. ಈಗ ಮುಂದಿನದಾಗಿ ಬಿಡಿ ಸ್ಥಾನದಲ್ಲಿ ಎಷ್ಟು ಕಡ್ಡಿಗಳಿವೆ? 1, 2, 3, 4, 5. ಎಷ್ಟು? 5. ಹತ್ತರ ಒಂದು ಸ್ಥಾನದಲ್ಲಿ ಎಷ್ಟಿದಾವೆ ಹಂಗಾರ ಗುಂಪುಗಳು? ಕಡ್ಡಿಗಳ ಗುಂಪು 3. 3 ಅಂದಮೇಲೆ ಎಷ್ಟಾಗುತ್ತೆ ಹಾಗಾದ್ರೆ? ಹೇಳಿ ನೋಡೋಣ, ಎಷ್ಟು? 30. ಹಾಗಾದರೆ ಎಷ್ಟಾಗುತ್ತಿದು? 35. ಅದೇ ರೀತಿಯಾಗಿ ಮುಂದಿನದಾಗಿ ನೋಡಿ, 1, 2, 3, 4, 5, 6, 7. ಎಷ್ಟಿದಾವೆ ಹಾಗಾದ್ರೆ ಇಲ್ಲಿ ಬಿಡಿ ಸ್ಥಾನದಲ್ಲಿ? 7. ಅದೇ ರೀತಿ ಇಲ್ಲಿ ಹತ್ತರ ಸ್ಥಾನದಲ್ಲಿ ಎಷ್ಟು ಗುಂಪುಗಳಿವೆ? 3. 3 ಅಂದಮೇಲೆ ಎಷ್ಟಂತ ಹೇಳಿದ್ದೀನಿ ನಾನು? 30. ಇದೆಷ್ಟು ಎಷ್ಟಾಗುತ್ತೆ ಒಟ್ಟು? 37. ಎಷ್ಟಾಗುತ್ತದೆ? 37. ಈಗ ಮುಂದಿನದಾಗಿ ನೋಡಿ, ಬಿಡಿ ಸ್ಥಾನದಲ್ಲಿ ಎಷ್ಟಿದಾವೆ ಇಲ್ಲಿ? 1, 2, 3, 4, 5, 6. ಎಷ್ಟು? 6. ಹತ್ತರ ಸ್ಥಾನದಲ್ಲಿ ಎಷ್ಟು ಕಟ್ಟಿದೆ? 1, 2, 3, 4. 4 ಅಂದಮೇಲೆ ಹತ್ತರ ಸ್ಥಾನದಲ್ಲಿ 4 ಕಟ್ಟುಗಳಂದಮೇಲೆ ಎಷ್ಟಾಗುತ್ತದೆ? 40. ಒಟ್ಟು ಎಷ್ಟಾಗುತ್ತದೆ ಹಾಗಾದರೆ? 46. ಅದೇ ರೀತಿಯಾದಾಗಿ ಮುಂದಿನದಾಗಿ ನೋಡ್ರಿ, ಇಲ್ಲಿ ಬಿಡಿ ಸ್ಥಾನದಲ್ಲಿ ಏನೂ ಇಲ್ಲ. ಏನೂ ಇಲ್ಲ ಅಂದಮೇಲೆ ನಾವೇನಂತ ಬರಿಬೇಕಂತ ಹೇಳಿದೀನಿ? 0 0 ಅಂತ ಇಟ್ಕೋಬೇಕು. ಇಲ್ಲಿ ಹತ್ತರ ಸ್ಥಾನದಲ್ಲಿ ಎಷ್ಟಿದೆ ಹಾಗಾದರೆ? ಹತ್ತರ ಸ್ಥಾನದಲ್ಲಿ 1, 2, 3, 4, 5. ಎಷ್ಟಾಗುತ್ತದೆ? 5 ಅಂದ್ರೆ 50. ಉತ್ತರ ಎಷ್ಟಾದರೆ? 50 ಸಂಖ್ಯೆ. ಈ ರೀತಿಯಾಗಿ ಈ ಕಡ್ಡಿಗಳನ್ನು ಎಣಿಸಿ ನೀವು ಖಾಲಿ ಮನೆಯಲ್ಲಿ ಈ ರೀತಿಯಾಗಿ ಮಕ್ಕಳು ನೀವು ಈ ಸಂಖ್ಯೆಗಳನ್ನು ಬರಿಬೇಕು. ಇವುಗಳನ್ನು ಏನು ಮಾಡಿರಿ, ದಿನಾಲು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದು ಪ್ರಾಕ್ಟೀಸ್ ಮಾಡಬೇಕು. ಈಗ ಮುಂದಿನದಾಗಿ 13ನೇ ದಿನದ ಒಂದು ಅಭ್ಯಾಸದ ಹಾಳೆಯನ್ನು ನೋಡೋಣ. 13ನೇ ದಿನದ ಒಂದು ಅಭ್ಯಾಸದ ಹಾಳೆಯಲ್ಲಿ ಏನಿದೆ ಅಂದ್ರೆ 21ರಿಂದ 50ರವರೆಗಿನ ಒಂದು ಸಂಖ್ಯೆಗಳನ್ನು ಏನು ಮಾಡಬೇಕು ನೀವು? ಹೇಳುತ್ತಾ ಬರಿಬೇಕು, ಅಂದರೆ ಓದುತ್ತಾ ಬರೀಬೇಕು. ಯಾವ ರೀತಿ ಅಂದರೆ ಇಲ್ಲಿ 21 ಇದೆ. ಈಗ 21, 22, 23, 24, 25, 26, 27, 28, 29, 30. ಈ ರೀತಿಯಾಗಿ ಹೇಳುತ್ತಾ ನೀವು ಬರಿಬೇಕು. ಇನ್ನು 2 ಸಾಲಿದಾವ, ಅದನ್ನು ಕೂಡ 21ರಿಂದ 30ರವರೆಗೆ ನೀವೇ ಬರಿಬೇಕು. ಈಗ ಮುಂದಿನದಾಗಿ ನೋಡಿರಿ, 31 ಇದೆ, ಅದನ್ನು ಕೂಡ 31, 32, 33, 34, 35, 36, 37, 38, 39, 40. ಈ ರೀತಿಯಾಗಿ 31ರಿಂದ 40ರವರೆಗೆ ಸಂಖ್ಯೆಗಳನ್ನು ಹೇಳುತ್ತಾ ಬರಿಬೇಕು. ಇವು 2 ಸಾಲುಗಳನ್ನು ನೀವೇ ಬರೆಯಬೇಕು. ಇನ್ನು 41, 42, 43, 44, 45, 46, 47, 48, 49, 50. ಈ ರೀತಿಯಾಗಿ 41ರಿಂದ 50ರವರೆಗೆ ಹೇಳುತ್ತಾ ಬರೆಯಬೇಕು. ಇವೆರಡು ಸಾಲುಗಳನ್ನು ನೀವೇ ಬರೆಯಬೇಕು. ಈ ರೀತಿಯಾಗಿ ನೀವು 21ರಿಂದ 50ರವರೆಗೆ ಸಂಖ್ಯೆಗಳನ್ನು ಮನೆಯಲ್ಲಿ ದಿನಾಲು ಹೇಳುತ್ತಾ ಓದುತ್ತಾ ಏನು ಮಾಡಬೇಕು? ಬರೆಯಬೇಕು. ಇಷ್ಟು ಇಂದು ನಾವು 12 ಮತ್ತು 13ನೇ ದಿನದ ಅಭ್ಯಾಸದ ಹಾಳೆಯನ್ನು ನೋಡಿದ್ರಿ ನೀವು. ಧನ್ಯವಾದಗಳು.